ನಮಸ್ಕಾರ ಸ್ನೇಹಿತರೆ, ನಿನ್ನೆ ತಡರಾತ್ರಿಯಿಂದ ಒಂದು ವಿಡಿಯೋ ತುಂಬ ವೈರಲ್ ಆಗ್ತಿದೆ. ಏನಪ್ಪ ಅಂದರೆ, bollywoodನಲ್ಲಿ ಮಾಜಿ ಗಾಯಕ, ಈಗ ಅವ್ರಿಗೆ bollywoodಲ್ಲಿ ಚಾನ್ಸ್ ಇಲ್ಲ, ಮಾಜಿ ಗಾಯಕ ಆದರೆ ಖ್ಯಾತ ಗಾಯಕ sonunigam karnatakaದ ಒಂದು ಪ್ರದೇಶದಲ್ಲಿ ಸಂಗೀತ ಕಾರ್ಯಕ್ರಮ ನೀಡ್ತಾ ಇರ್ತಾರೆ. ಆಗ ಪ್ರೇಕ್ಷಕರಿಂದ ಒಂದು ಬೇಡಿಕೆ ಬರುತ್ತೆ, ಕನ್ನಡ ಹಾಡಾಡಿ ಅಂತ. ಆಗ ಅಣ್ಣ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಹಾಂ ಕನ್ನಡ ಕನ್ನಡ ನೀವು ಹೀಗೆ ಮಾಡ್ತೀರಾ ನೋಡಿ, ಆದರೆ ಪೆಹಲ್ಗಾಮಲ್ಲಿ ಯಾವ ಥರ ಕೊಂದ್ರು ನಮ್ಮ ಹಿಂದೂಗಳನ್ನ, ಆಮೇಲೆ ಒಂದಬೇಕು ಹಂಗೆ ಹಿಂಗೆ ಏನೋ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅಲ್ಲಿ ನಿಮ್ಮನ್ನ ಭಾಷೆ ಕೇಳಿಕೊಳ್ಳಿಲ್ಲ ಅದು ಇದು ಅಂತೆಲ್ಲ ಹೇಳ್ತಾರೆ. ಹೌದು ಸರ್, ಪೆಹಲ್ಗಾಮಲ್ಲಿ ಭಾಷೆ ಕೇಳಿಕೊಳ್ಳಿಲ್ಲ, ಜಾತಿ ಕೇಳಿಕೊಳ್ಳಿಲ್ಲ, ಹೆಸರು ಕೇಳಿದ್ರು ಧರ್ಮ ಕೇಳಿದ್ರು ಕೊಂದರು ಅಂತ ಇದೆ. ನಾವು ಇಲ್ಲಿ ಯಾವುದು ಉಗ್ರವಾದ ಚಟುವಟಿಕೆ ಮಾಡ್ತಾಯಿಲ್ಲ, ಇಲ್ಲ karnataka ಬಂದ್ಬಿಟ್ಟು ಭಾರತದ ವಿರುದ್ಧವಾಗಿ ಯಾವುದು ಚಟುವಟಿಕೆ ನಡೀತಾಯಿಲ್ಲ. ಕನ್ನಡಿಗರು karnatakaದಲ್ಲಿ ಕನ್ನಡ ಮಾತಾಡಿ ಅಂತ ಕೇಳ್ತಿದ್ದೀವಿ, karnatakaದಲ್ಲಿ ಕನ್ನಡ ಹಾಡನ್ನ ಹಾಡಿ ಅಂತ ಕೇಳ್ತಾ ಇದೀವಿ. ಇದು ಯಾವ ಮಟ್ಟಕ್ಕೆ ದೇಶದ್ರೋಹ ಆಗುತ್ತೆ ಗುರು? ಗುರು, ದೇಶದ ವಿರುದ್ಧ ಯಾರು ಬಂದೂಕಿಡಿದ್ರೆ ಕನ್ನಡಿಗರು ಎದೊಡ್ಡು ನಿಲ್ತೀವಿ. ನಾವು ಯಾವತ್ತೂ ದೇಶದ ವಿರುದ್ಧ ಹೋಗಿಲ್ಲ. ಒಕ್ಕೂಟ ಸರ್ಕಾರ ಬೆಳೆಯೋದ್ರಲ್ಲಿ ನಮ್ಮ ಒಂದು ಫೈನಾನ್ಷಿಯಲ್ ಹೆಲ್ಪು ಎಲ್ಲವೂ ಇದೆ, ನಾವು ಅದನ್ನು ಇದು ಮಾಡ್ಕೊತಲ್ಲ. ನಾವು ಕೇಳ್ತಾ ಇರೋದು ನಮ್ಮ ರಾಜ್ಯದಲ್ಲಿ, ನಮ್ಮ ಊರಿನಲ್ಲಿ ನಮ್ಮ ಭಾಷೆ ಮಾತಾಡಿ. ಕನ್ನಡ ಹಾಡಾಡ್ಬಿಟ್ಟು ಲಕ್ಷ ಲಕ್ಷ ಸಂಪಾದನೆ ಮಾಡ್ಕೊಂಡು ಹೋಗಿದ್ಯಲ್ಲ ಗುರು, ಬರೀ ಹಿಂದಿ ಹಾಡಾಡೋದಕ್ಕೆ ನಿಂಗೆ ಅಷ್ಟು ಲಕ್ಷ ಸಂಪಾದನೆ ಮಾಡಿರೋದು. ಇವತ್ತು ನಿನ್ನನ್ನು bollywoodಲ್ಲಿ ಕ್ಯಾರೆ ಅಂತ ಮೂಸಕ್ಕೆ ಯಾರು ಇಲ್ದಿರೋ ಹೋದ್ರು ನಿನ್ನನ್ನು ಮೂಸ್ತಾ ಇರೋದು ಕನ್ನಡಿಗರು. ರೀಜನಲ್ ಯಾವುದಾದ್ರು ಬೇರೆ ಭಾಷೆಯಲ್ಲೆಲ್ಲ ಆಡಿದ್ಯಲ್ಲ ಅವರು, ಇಲ್ಲ ಹಳೇದು ನಿನ್ನ ಹಾಡುಗಳನ್ನ ಇಷ್ಟಪಟ್ಟಿದ್ದಾರೆ ಗೊತ್ತಾ, ಅವ್ರುಗಳು ನಿನ್ನ ಇಷ್ಟಪಡ್ತಿರೋದು. ಅದು ಬಿಟ್ಟರೆ ನಿನ್ನನ್ನು ಇವತ್ತು bollywoodಲ್ಲಿ ಕ್ಯಾರೆ ಕೆಂಬೂತ ಅಂತ ಮೂಸೋರು ಯಾರು ಇಲ್ಲ. karnatakaದಲ್ಲಿ ಕನ್ನಡ ಹಾಡೋದು ನೋಡಿ ಅಂತಂದರೆ ಅದು ಯಾವ ಸೀಮೆ ತಪ್ಪಾಗ್ಬಿಡ್ತದೆ? ನಿಮಗೆ ಯೋಗ್ಯತೆ ಇಲ್ಲ ಅಂದರೆ ಹೋಗ್ರಿ, ಇರ್ರಿ ಎಲ್ಲರೂ. ನಿಮ್ಮೇನು ಕೈಕಾಲು ಹಿಡ್ಕೊಂಡು ಕೂತಿದ್ದೀವ? ನಾವು ಕೇಳೋದೇನು, ನೀವು ಹೇಳ್ತಾರದೇನು? ಹಂಗಾರೆ ಕನ್ನಡಿಗರೇನು ದೇಶದ್ರೋಹಿಗಳ? ಕನ್ನಡಿಗರಿಗೆ ಭಾರತ ಮಾತೆ ಮೇಲೆ ಏನು ಪ್ರೀತಿ ವಿಶ್ವಾಸ ಇಲ್ವಾ? ಅದ್ರ ಮೇಲೆ ಅಭಿಮಾನ ಇಲ್ವಾ? ಏನು ಸಾಧಿಸಕ್ಕೆ ಹೋಗ್ತಿದ್ದೀರ ನೀವೆಲ್ಲ? ನಾವು ಯಾವತ್ತೂ ಭಾರತವನ್ನು ಇಬ್ಬಾಗ ಮಾಡುವಂಥ ಆಲೋಚನೆ ಮಾಡಿಲ್ಲ. ನಾವು ಇರೋರ ಊರಲ್ಲಿ, ನಮ್ಮ ಊರಲ್ಲಿ ನಮ್ಮ ಭಾಷೆ ನಾವು ಕೇಳ್ತಾ ಇದ್ದೀವಿ, ಅದು ನಮ್ಮ ಹಕ್ಕು, ಸಂವಿಧಾನ ಕೊಟ್ಟಿದೆ ಕಣಲೇ. ನೀನು ಯಾವನೋ ಕಿರ್ಬೋದಿ ದಾಸ ನಮ್ಗೆ ಹೇಳೋದಕ್ಕೆ? ನಿನ್ನ ಯೋಗ್ಯತೆಗೆ ಏನಾಗ್ಬಿಡ್ತದೆ ನಾವು ಕನ್ನಡ ಹಾಡು ಕೇಳಿದ್ರೆ, ಇಲ್ಲ ಕನ್ನಡದಲ್ಲಿ ಮಾತಾಡಿ ಅಂತಂದ್ರೆ ಏನಾಗುತ್ತೆ? ಬಂದಿಲ್ಲಿ ವರ್ಷಾನುಗಟ್ಲೆ ದುಡ್ಕೊಂಡು ತಿಂತೀರಾ, ಎಲ್ಲ ಮಾಡ್ತೀರಾ, ಇಲ್ಲಿದೆಲ್ಲ ನಮ್ಮ ಭಾಷೆಗೆ ಬೈಕೊಂಡು ನಮ್ಮ ಊರಿಗೆ ಬೈಕೊಂಡು ಓಡಾಡ್ಕೊಂಡಿರ್ತೀರ. ನಮ್ಮ ಭಾಷೆ ಕಲೀರಿ ಅಂದರೆ ನಿಮ್ಗೆ ಏನು ಇದು ಅಷ್ಟೊಂದು ಊರಿನ? ಇಷ್ಟು ವರ್ಷ ಹೇಳ್ತಿದ್ದೆ ನಾನು, ಎಲ್ಲೇ ಹೋದ್ರು ಕನ್ನಡಿಗರು ಚಿರಋಣಿ, ಎಷ್ಟೇ ಜನ ಇರಲಿ ಅಲ್ಲೊಬ್ಬ ಕನ್ನಡ ಅಂತಂದಿದ ತಕ್ಷಣ ನಾನು ಕನ್ನಡ ಹಾಡಾಡ್ತೀನಿ, ಯಾಕಂದರೆ karnataka Kannada ಜನತೆ ನಂಗೆ ಅಷ್ಟು ಕೊಟ್ಟಿದ್ದಾರೆ ಹಂಗೆ ಹಿಂಗೆ ಅಂತಿದ್ದೆ. ಪೆಹಲ್ಗಾಮ್ ಹತ್ಯಾಕಾಂಡಕ್ಕೂ ನಮಗೂ ಏನೇ ಸಂಬಂಧ? ಹೋಗು ನಿಮ್ಮ ಮೋದಿನ ಕೇಳು, ಏನಕ್ಕಪ್ಪ ಅಲ್ಲಿ ಭದ್ರತೆ ಲೋಪ ಆಯಿತು, ಯಾಕೆ ಅಲ್ಲಿ ಸೆಕ್ಯೂರಿಟಿ ಕೊಟ್ಟಿರಲಿಲ್ಲ, 45 ನಿಮಿಷ ಅವ್ರು ಹುಡುಕಿ ಹುಡುಕಿ 26 ಜನನ ಕೊಂದ್ರಲ್ಲ, ಅಲ್ಲಿವರೆಗೂ ನಮ್ಮ ಫೋರ್ಸ್ನ ಏನಕ್ಕೆ ಅಲ್ಲಿ ಕಳಿಸ್ಲಿಲ್ಲ? ಅಷ್ಟೇ ತಾಕತ್ತಿದ್ರೆ ಪುಲ್ವಾಮಾ ಅಟ್ಯಾಕ್ ಆಯ್ತಲ್ಲ, ಅದ್ರ ಬಗ್ಗೆನೂ ನಿಮ್ಮ ಮಂತ್ರಿನ ಕೇಳು.
ಅವ್ರುಗಳನ್ನ ಕೇಳೋ ಯೋಗ್ಯತೆ ಇಲ್ಲ ನಿಮಗೆ. ಇಲ್ಲಿ ಬಂದು karnatakaದಲ್ಲಿ ಕನ್ನಡಿಗರನ್ನ ಇದು ಮಾಡ್ತೀರಾ ನೀವು? ಬೇಕಾ ಇಲ್ಲಿ ಬಂದು ಕನ್ನಡ ಹಾಡು ಹಾಡು, ಇಲ್ವಾ ನಡಿ, ನಿನಗೆಲ್ಲಿ ನಿನ್ಗೆ ಅನ್ನಿಸ್ದಂಗೆ ಸರಿ ಇರುತ್ತೋ ಅಲ್ಲಿರು. karnatakaಕ್ಕೆ ನಿನ್ನ ಅವಶ್ಯಕತೆ ಏನಿಲ್ಲ. ನಿನಗಿಂತ ಅಪ್ಪನಂಗೆ ಆಡೋವಂಥ ಕಲಾವಿದರುಗಳು karnatakaದಲ್ಲಿದ್ದಾರೆ. ಆದರೆ ನಮ್ಮ ಬೋಸುಡಿ ಪ್ರೊಡ್ಯೂಸರ್ಗಳು, ಡೈರೆಕ್ಟರ್ಗಳು, ಮ್ಯೂಸಿಕ್ ಡೈರೆಕ್ಟರ್ಗಳಿದಾರಲ್ಲ, ಅವ್ರಿಗೊಂದು ಹುಚ್ಚು, bollywoodಇಂದ ಯಾರನ್ನ ಕರ್ಸಿ ಹಾಡಿಸ್ಬಿಟ್ರೆ ನಮ್ಗೆ ಇದಾಗ್ಬಿಡ್ತದೆ, ಅದಾಗ್ಬಿಡ್ತದೆ. ಏಯ್, ಇಲ್ಲೇ ಎಷ್ಟು ಎಪಿಸೋಡ್ ರೀ ಸರಿಗಮಪ್ಪ ಅದು ಇದು ಅಂತೆಲ್ಲ ನೆಡ್ಸ್ಕೊಂಡು ಎಷ್ಟು ಜನ ಯುವ ಗಾಯಕರನ್ನೆಲ್ಲ ಆಯ್ಕೆ ಮಾಡಿದ್ರ. ಇವ್ರುಗಳ ಯೋಗ್ಯತೆಗೆ ಅವ್ರುಗಳನ್ನ ಬಳಸಿ ಆಡಿಸ್ಬಿಟ್ಟಿದ್ರೆ ಇವತ್ತಿಂಥ ಸಡೆ ನನ್ನ ಮಕ್ಕಳು ಇಲ್ಲಿ ಬಂದು karnatakaದಲ್ಲಿ ಕನ್ನಡಿಗರ ಬಗ್ಗೆ ಇಷ್ಟೆಲ್ಲ ಕಮೆಂಟ್ ಮಾಡೋ ಅವಶ್ಯಕತೆನೇ ಇರ್ತಿರ್ಲಿಲ್ಲ. ಫಸ್ಟು ಸ್ನೇಹಿತರೆ, ನಾ ಹೇಳೋದು ನಮ್ಮ karnatakaದಲ್ಲಿ ಕನ್ನಡಿಗರು, ನಮ್ಮ ಡಿ ಬಾಸ್ ಹೇಳಿದ್ರು ಒಂದು ಸಲ, karnatakaದಲ್ಲಿ ಕನ್ನಡಿಗರು ಸ್ವಾಭಿಮಾನ ಬೆಳೆಸ್ಕೊಂಡ್ರೆ ಹೊರಗಿನವ್ರ ಹತ್ರ ನಾವು ಯಾವುದು ಕೇಳೋ ಅವಶ್ಯಕತೆ ಇರಲ್ಲ ಅಂತ. ಇವನ್ಕಿಂತ ಅಪ್ಪನಂಗೆ ನಮ್ಮ ಸಂಜಿತ್ ಹೆಗ್ಡೆ ಆಡ್ತಾನೆ, ಅವನಕ್ಕಿಂತ ಅಪ್ಪನಂಗೆ ಇನ್ನೊಂದಷ್ಟು ಕಲಾವಿದರುಗಳಿದ್ದಾರೆ. ಹುಡುಕ್ರು ಬಿಟ್ಟು ಹಾಡಿಸ್ರಿ. ಇಂಥ ವೇಸ್ಟ್ ನನ್ನ ಮಕ್ಳನ್ನ ಯಾಕ್ರಿ ಕರೆಸ್ತೀರ karnatakaಕ್ಕೆ? ಇನ್ನು karnatakaಕ್ಕೆ ಅವಮಾನ ಮಾಡ್ಸಕ್ಕ? sonunigam ಮೇಲೆಲ್ಲ ಅಲ್ಲಿ ಯಾವನು ಈ ಕಾರ್ಯಕ್ರಮ ಆಯೋಜಿಸಿದ ಆ ನನ್ನ ಮಕ್ಳ ಮೇಲೆ ಆ್ಯಕ್ಷನ್ ತೊಗೊಳ್ಬೇಕು ನಾವು ಫಸ್ಟು. ಇನ್ನಾದರೆ ಎಚ್ಚೆತ್ಕೊಂಡು karnatakaದಲ್ಲಿ ಕನ್ನಡಿಗರಿಗೆ ಆದ್ಯತೆ ಕೊಟ್ಟು ಬೆಳೆಸಿ, ಕನ್ನಡವನ್ನು ಬಳಸಿ, ಹಾಗೆ ಇಂಥ ತಿರ್ಬೋಕಿಗಳಿಗೆ ಕನ್ನಡ ಕಲಿಸಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.